ಇದು ನಮ್ಮ ಹನ್ನೆರಡು ಎಕರೆ ಹೊಲ ಇದ್ರೆ ಸರ್, ಅದು ಹನ್ನೆರಡು ಚೀಲ ಮಾಲಾಗಿಲ್ಲ ರೀ.
ಹ್ಞೂ ರೀ.
ಹನ್ನೆರಡು ಎಕರೆ ಹೊಲ ಇದು ಹನ್ನೆರಡು ಚೀಲ ಮಾಲಾಗಿಲ್ಲ ರೀ. ಇವತ್ತಿಂದ ಏನದ ಇದು ಇದು ನಮ್ಮ ಕುಟುಂಬಕ್ಕೆ ಇದು ಒಂದೇ ಹೊಲ ಬದುಕಿಸ್ತದೆ ಸರ್. ಇದು ಪೇರುಗಿಡ ಏನದ ರೀ, ಇದು ನಮ್ಮ ಕುಟುಂಬ ಬದುಕ್ತಾರೆ.
ಹೌದು ಹೌದು,
ಉಳ್ಕದ್ದು ಏನದ ಹತ್ತಿ ತೊಗರಿ ಏನದ ಅದು ಮತ್ತು ನಡೀತದೆ ಸರ್.
ನಡೀತದೆ. ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಬಿಸಿಲು ನಾಡಿನ ವಿಶೇಷ ರೈತರನ್ನ ಭೇಟಿ ಮಾಡಿಸ್ತಾ ಇದ್ದೀನಿ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ನಮ್ಮ ಹೆಸರು ನಿಂಗಣ್ಣ ಸಾಲಿಯ ರೀ. ನಮ್ಮ ತಂದೆ ಹೆಸರು ಭರಮಣ್ಣ ಪೂಜಾರಿ ರೀ.
ಊರ್ರಿ?
ನಮ್ಮದು ಊರು ಕಲ್ಲಂಗರ್ಗ ರೀ, ತಾಲೂಕು ಜೇವರ್ಗಿ, ಜಿಲ್ಲಾ ಗುಲ್ಬರ್ಗ ರೀ.
ತಾಲೂಕು, ಜಿಲ್ಲಾ? ಹಾಂ ಹಾಂ. ಇಲ್ಲಿ ಎಷ್ಟು ಎಕರೆ ಹೊಲ ಆದ್ರಿ ನಿಮ್ಮದು?
ನಮ್ಮದು ಇಲ್ಲಿ ಹನ್ನೆರಡು ಎಕರೆ ಅದ ಸರ್.
ಹನ್ನೆರಡು ಎಕರೆ ಹೊಲ ರೀ.
ಹನ್ನೆರಡು ಎಕರೆ ಐತ್ರಿ.
ನಾನು ನೋಡ್ದಂಗೆ ಈ ಭಾಗದಲ್ಲಿ ಮಡ್ಡಿ ಜಮೀನೇ ಜಾಸ್ತಿ ಆದ್ರಿ.
ಹಾಂ ಸರ್.
ನಿಮ್ದು ಹೆಂಗಿತ್ತು ರೀ ಭೂಮಿ?
ನಮ್ಮದು ಪೂರಾ ಮಡ್ಡಿ ಸರ, ಪೂರಾ ಹೆಂಗೆ ಕಲ್ಲು ರೀ ವಾರಿ, ಒಟ್ಟು ಏನು ಬೆಳೆಲಾರಂಗೆ ಇತ್ತು ರೀ ಸರ.
ಹಾಂ ರೀ.
ಇದೆಲ್ಲ ಜೆ ಸಿ ಬಿ ಹಚ್ಚಿ ಅದೆಲ್ಲ ಕಿತ್ಸಿ ಮಾಡಿ ಎಲ್ಲ ಸ್ವಚ್ಛ ಮಾಡಿದ್ರೆ ಪೂರಾ ಮ್ಯಾಲೆ ಅಂತೂ ದನ ಬರೇ ದನ ಮೇಯ್ಸಕ್ಕೆ ಇತ್ತು ಸರ್. ಇದು ಸ್ಪೆಷಲಾಗಿ ನಮ್ಮ ಮುತ್ಯಾರ ದನ ಮೇಯ್ಸ್ಲಿಕ್ಕೆ ತೊಗೊಂಡಾರ ರೀ, ಖರೀದಿರಿ.
ಹಾಂ ರೀ.
ಇದಕ್ಕೆ ಹೊಲ ಮಾಡ್ಬೇಕಂತ ತೊಗೊಂಡಿಲ್ಲ ಅವಾಗ.
ಹಾಂ ಹಾಂ ಹಾಂ.
ತೊಗೊಂಡ್ ಬಳಿಕ ಇದು ನಮ್ಮ ಕೈ ಮೇಲೆ ನಮ್ಮ ಅಪ್ಪವ್ರು ಎಲ್ಲ ಹೈರಾಣಾಗಿ ಎಲ್ಲ ಸ್ವಚ್ಛ ಮಾಡಿ ಸರ. ಇದೇನದು ಇದು ಪೈಲಿ ಏನು ಪೂರ ಇಲ್ಲಿ ಏನು ಯಾರು ಕರೆದ್ರು ಬರ್ತಿಲ್ಲ ಸರ್ ಈ ಹೊಲಕ್ಕೆ, ಆ ಟೈಪ್ ರೀ.
ಆ ಟೈಪ್ ಇತ್ತು ರೀ.
ಯಾರು ನೋಡೋಕ್ಕೆ ಬರ್ತಿಲ್ಲ ಇಲ್ಲಿಗೆ. ನಮ್ಮ ಅಪ್ಪವ್ರು ಕರ್ರಿಗೆ ಬಾ ಅಂದರೆ ಏ ಅಲ್ಲೇನು ಬರ್ತೇವೆ ಬೀಳ್ದಾಗ ಹೊಲಕ್ಕೆ ಅಂಥದ್ದು ಏನು ಮಾಡಿದ್ರೆ ಹಿಂಗೆ ಅಂದಾರೆ ಸರ್ ನಮ್ಮ ಅಪ್ಪವ್ರಿಗೆ.
ಹಾಂ ರೀ.
ಅದು ಅದು ನಮ್ಮ ತಲೆಯಾಗ ಮೂಡ್ತು ಸರ್. ನಮ್ಮ ಅಪ್ಪವ್ರು ಎಂದಿದ್ದು ನನಗೆ ಕೇಳಿಸ್ಕೊಂಡೆ ಸರ್. ಅದೇನದ ನಮ್ಮ ಅಪ್ಪರು ಈ ಟೈಪ್ ಮಾತಾಡಲ್ಲ ಅಂತೇಳಿ ಒಂದು ಮನುಷ್ಯನ ರೀ ಸರ್, ಹೆಂಗೆ ಆಯ್ತಲ್ಲ ಅಂತೇಳಿ ಅದೇ ತಲೆಯಾಗ ತೊಗೊಂಡು ಇದೆಲ್ಲ ಭಾಳ ಶ್ರಮ ಪಟ್ಟು ಸರ ಎಲ್ಲ ನಮ್ಮ ತಮ್ಮದವ್ರು ನಮ್ಮ ಅವ್ವರು ಎಲ್ಲರೂ ಕಲ್ತು ಕಷ್ಟಪಟ್ಟು ಎಲ್ಲ ಸ್ವಚ್ಛ ಮಾಡಿ ಸರ್. ಸ್ವಚ್ಛ ಮಾಡಿ ಇದೆಲ್ಲ ಎರಡು ವರ್ಷ ಸರ್ ಟೇಕ ಹಾಕಿಲ್ಲಿ ಎಲ್ಲ ಹಾಕಿದ ಬಳಕೆ ಇದೆಲ್ಲ ನಿಂಬೆ ಗಿಡ ಅದು ಹಚ್ಚಿರಿ ಸರ್.
ಹ್ಞೂ ಹ್ಞೂ.
ಆಮೇಲೆ ಏನದ ಪೇರು ಗಿಡ ಹಚ್ಚಿರಿ ಸರ್.
ಟೋಟಲ್ ಎಷ್ಟು ಎಕರೆ ಆದ ಸರ್ ಇಲ್ಲಿ?
ಟೋಟಲ್ ಹನ್ನೆರಡು ಎಕರೆ ಸರ್.
ಹನ್ನೆರಡು ಎಕರೆ.
ಹನ್ನೆರಡು
ಹನ್ನೆರಡು ಎಕರೆದಾಗ ಏನೇನು ಬೆಳೆ ಮಾಡ್ಕೊಂಡ್ರಿ?
ಸರ. ಮೇಲೆ ಒಂದು ಐದು ಎಕರೆ ಹತ್ತಿ ಅದ ಸರ್.
ಹಾಂ ರೀ.
ಅದ್ರಾಗ ಆಮೇಲೆ ಒಂದಿಷ್ಟು ತೊಗರಿ ಅದ ಸರ.
ಹ್ಞೂ.
ಇದು ಒಂದು ಎರಡು ಎಕರೆ ಏನದ ಪೇರು ಗಿಡ ನಿಂಬೆ ಗಿಡ ಸರ್.
ನಿಂಬೆ ಗಿಡ ಎಷ್ಟು ಅವ ರೀ?
ನಿಂಬೆ ಗಿಡನೂ ಸರ ನೂರ ಹದಿನೈದು ಅವ್ರಿ.
ನೂರ ಹದಿನೈದು.
ಹಾಂ ಸರ್.
ಪೇರು ಗಿಡ ರೀ?
ಪೇರು ಗಿಡ ಐದುನೂರು ಅವ್ರಿ.
ಐದುನೂರು ಅವ ರೀ. ಯಾವ ವೆರೈಟಿ ಅದ ರೀ?
ಅವು ಅಲ್ಲಾಬಾದ್ ಸಪ್ಪೆ ಸರ್.
ಅಲಹಾಬಾದ್ ಸಫೇದ್. ಹಾಂ, ಈಗ ಭೂಮಿ ತಯಾರಿ ಏನು ಆಯ್ತು ರೀ.
ಹಾಂ
ಭೂಮಿ ತಯಾರಾದ್ಮೇಲೆ ಮುಂದೆ ಏನು ಬರ್ತದ? ಭೂಮಿನ ಉತ್ಕೃಷ್ಟ ಮಾಡ್ಬೇಕಾಗ್ತದ.
ಹಾಂ ಸರ್.
ಅದ್ರ ಸಲುವಾಗಿ ಗೊಬ್ಬರ ಬೇಕಾಗ್ತದ.
ಹಾಂ ಸರ್.
ಅದಕ್ಕೆಲ್ಲ ಏನೇನು ತಯಾರಿ ಮಾಡ್ಕೊಂಡ್ರಿ?
ಅದಕ್ಕೇನು ಸರ್, ನಾವು ಎತ್ತಿಂದ ಗೊಬ್ಬರ ಸರ್, ಹೆಂಡೆ ಗೊಬ್ಬರ, ಆಮೇಲೆ ಏನದ ಒಂದಿಟ್ಟು ಕರಿದೆ ಕುರಿ ಗೊಬ್ಬರ, ಕುರಿ ಗೊಬ್ಬರ ತಂದೀವಿ ಸರ.
ಹಾಂ ರೀ. ಹಾಂ ರೀ. ಕುರಿ ಗೊಬ್ಬರ. ಹಾಂ
ಅದು ಎಲ್ಲ ಇಲ್ಲಿ ತಿಪ್ಪಿ ತೆಗ್ಗು ಹೊಡಿಸೀವಿ ಸರ್.
ಹಾಂ ಹಾಂ
ಇದ್ರೊಳಗೆ ಏನದ ಒಂದು ಸ್ವಲ್ಪ ಬೇಸಿಗೆ ದಿನಕ್ಕೆ ಏನದ ನೀರು ಬಿಡ್ತೀವಿ ಸರ್.
ಹಾಂ ರೀ. ಹಾಂ ಹಾಂ
ಬಿಟ್ಟು ಅದೇ ಕೊಳತು ಗೊಬ್ಬರ ಏನದ ಇದು ಹೊಲಕ್ಕೆ ಹಾಕ್ತೀವಿ ಸರ್.
ಹಾಂ ಹಾಂ. ಜಾಸ್ತಿ ಪ್ರಮಾಣದಲ್ಲಿ ತಿಪ್ಪಿ ಗೊಬ್ಬರನೇ ಬಳಕೆ ಮಾಡ್ತೀವಿ.
ಹಾಂ, ತಿಪ್ಪಿ ಗೊಬ್ಬರ ಒಟ್ಟೇ ಕೆಮಿಕಲ್ ಯೂಸೇ ಮಾಡಿಲ್ಲ ಸರ್ ನಾವು.
ಹ್ಞೂ ಹ್ಞೂ ಹ್ಞೂ
ಏನಿದ್ರು ಆರ್ಗ್ಯಾನಿಕ್ ರೀ. ಏನೋ ಇದೇ ಹೆಂಡೆ ಗೊಬ್ಬರ, ಕುರಿ ಗೊಬ್ಬರ ಎಷ್ಟು ಬಿಟ್ರೆ ಏನೂ ಯೂಸ್ ಮಾಡಿಲ್ಲ ರೀ.
ಹಾಂ ಹಾಂ ಹಾಂ. ಬೇರೆ ಏನು ಯೂಸ್ ಮಾಡಿಲ್ಲ ರೀ.
ಇಲ್ಲ ರೀ ಇವು ಹಣ್ಣಿನ ಗಿಡಕ್ಕೆ
ಹಾಂ ಹಾಂ. ಇಲ್ಲೆಲ್ಲ ಏನು ಮಾಡ್ಕೊಂಡ್ರಿ ಸರ್?
ಇದು ಸರ್. ಇದು ಎತ್ತು ಕಟ್ಟೋಕ್ಕೆ ಮಾಡಿದೆ ಸರ.
ಹಾಂ ರೀ.
ಈ ಕಣಿಕಿ ಹೊಟ್ಟ ಏನದ ಸ್ಟಾಕ್ ಇಲ್ಲ ಸರಿ ಅಂದ್ ಇದು ಮಾಡಿ ಸರ್.
ಸ್ಟಾಕ್ ಇಟ್ಕೊಂತೀರಿ. ಹಾಂ ಹಾಂ ಹಾಂ.
ಕುರಿ ಎಷ್ಟು ಇದಾವೆ ಸರ್?
ಕುರಿ ಒಂದು ಒಂದು ಹತ್ತು ಅದಾವ ಸರ.
ಹಾಂ ರೀ.
ಮೊನ್ನೆ ಒಂದು ಮಾರಿ ಸರ್, ಈಗ ಒಂದು ನಾಲ್ಕು ಉಳ್ದಾವೆ ರೀ.
ಹಾಂ ಹಾಂ ಹಾಂ. ಈ ಕುರಿ ಎಲ್ಲ ಕಟ್ಟೆ ಮೇಯಿಸ್ತೀರಿ ರೀ?
ಹಾಂ ಸರ್, ಕಟ್ರಿ ಇಲ್ಲೇ ನಮ್ಮ ಹೊಲ್ದಾಗೆ ಎಷ್ಟು ಲೋಕಲ್ದು.
ಹಾಂ, ಇಲ್ಲೇ ಹಣ್ಣಿನ ಗಿಡದಾಗ ಬಿಡ್ತೀರಿ?
ಹಾಂ, ಇಲ್ಲೇ ಇಲ್ಲಿ ಅದಲ್ಲ ಸರ್ ಹುಲ್ಲು, ಅದೇನು ಸತ್ಯ ಇಲ್ಲ, ಇಲ್ಲೇ ಮೇಯ್ತೇವೆ ರೀ.
ಹಾಂ ರೀ. ಹಾಂ ಹಾಂ. ನಿಂಬೆ ಯಾವ ವೆರೈಟಿ ಅವ್ರಿ? ಎಷ್ಟು ಗಿಡಗಳವ್ರಿ?
ಇವು ನೂರ ಹದಿನೈದು ಗಿಡ ಅದಾವೆ ರೀ.
ಹಾಂ ರೀ.
ಇದು ಜವಾರಿ ಮಲ್ಲದ ರೀ ಇದು.
ಜವಾರಿ ಕಾಗಜಿ ವೆರೈಟಿ ಏನು ಸರ್?
ಹಾಂ, ಕಾಗ್ಜಿರಿ ಸರ್ ಇದು.
ಕಾಗಜಿ ವೆರೈಟಿ ರೀ.
ಹಾಂ ಸರ್.
ಹಾಂ ಹಾಂ ಹಾಂ. ಇದಕ್ಕೆಲ್ಲ ನಿರ್ವಹಣೆ ಯಾವ ಥರ ಮಾಡ್ತೀರಿ ರೀ?
ಇದಕ್ಕೇನು ಸರ್, ಅದೇ ಹೇಳ್ದಲ್ಲ ಸರ್, ಹೆಂಡೆ ಗೊಬ್ಬರ ಕುರಿದು ಹಾಕಿ ಇದೆ ಕೌಲಿ ಮಾಡಿ ಇದೆಲ್ಲ ಮಡಿ ಸ್ವಲ್ಪ ಹಡ್ಡಿ ಮೇಲೆ ಮತ್ತೆ ಮಣ್ಣು ಹಾಕಿ ನೀರು ಬಿಡ್ತೀವಿ.
ಹಾಂ ರೀ. ಹಾಂ ರೀ. ಈಗ ಎಷ್ಟು ವರ್ಷದ ಗಿಡ ಅವ್ರಿ ಇವು?
ಈ ಸರ್ ಇವು ಎರಡೂವರೆ ವರ್ಷನ ಅವ ರೀ.
ಎರಡೂವರೆ ವರ್ಷ.
ಹಾಂ ಸರ್.
ಕಾಯಿ ಬಿಡ್ಲಕತ್ತೇವ್ರಿ?
ಈ ಸರ್ ಈ ಸ್ಟಾರ್ಟಿಂಗ್ ಸರ್ ಇನ್ನು.
ಈಗ ಈಗ ಸ್ಟಾರ್ಟ್ ಆಗ್ಯದ ರೀ, ಇನ್ನು ಮೇಲೆ ಸ್ಟಾರ್ಟ್ ಆಗ್ತದೆ.
ಹಾಂ ಸರ್, ಈ ಸ್ಟಾರ್ಟಿಂಗ್ ಇನ್ನು ಮ್ಯಾಲೆ ರೀ ಎಲ್ಲ. ಇಷ್ಟು ದಿನ ಏನೂ ಇಲ್ಲ ಸರ, ಇಷ್ಟು ದಿನ ಬೆಳೆಸೀವಿ ರೀ, ಇನ್ನು ಮ್ಯಾಲೆ ಫಲ ತೊಗೋಬ್ರಿ ಸರ್ ಅಷ್ಟೇ ರೀ.
ಹಾಂ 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 ರೀ. ಹಾಂ ರೀ. ಹಾಂ, ಈಗ ಈ ನಿಂಬೆ ಬೆಳೆ ತಾನೆ ಇದ್ರಾಗ ಏನೇನು ಮಾಡ್ಕೊಂಡ್ರಿ ಸರ್?
ಕುಲ್ಲಾ ಜಾಗದಾಗ ಸರ ಶೇಂಗಾ ಹಾಯ್ಕೋತೀವಿ ರೀ ಮನೆ ಪೂರ್ತಕ್ಕೆ ರೀ.
ಹಾಂ ರೀ.
ಶೇಂಗಾ ರೀ, ಆಮೇಲೆ ಏನದ ಒಂದಿಟ್ಟು ಗೋಧಿ ರೀ, ಆಮೇಲೆ ನೆಕ್ಸ್ಟ್ ಏನದ ಎತ್ತುಗಳಿಗೆ ಒಂದು ಸ್ವಲ್ಪ ಮೆಕ್ಕೆಜೋಳ ರೀ, ಒಂದಿಟ್ಟು ಕಾಯಿಪಲ್ಯ ರೀ, ಅದು ಮಾಡ್ಕೋತೀವಿ ಸರ್ ಇದ್ರೊಳಗೆ.
ಹಾಂ ರೀ. ಒಟ್ಟು ಖಾಲಿ ಬಿಡಲ್ಲ ರೀ?
ಖಾಲಿ ಬಿಡಲ್ಲ ಸರ್, ಖಾಲಿ ಬಿಡೋದಿಲ್ಲ ರೀ ಸರ್.
ಹಾಂ ಹಾಂ ಹಾಂ.
ಅದು ನೆಕ್ಸ್ಟ್ ಬಿತ್ತೋರು ಇದ್ರಿ ಸರ್ ನಾವು ಈಗ.
ಹಾಂ ರೀ.
ಇದು ಏನದ ಸ್ವಲ್ಪ ವರ್ಷ ಅದೇ ಬಿತ್ತಿಗೆ ಸ್ವಲ್ಪ ಬಿಸಿಲು ತಿಲ್ಲತ್ತೆ ಒಂದು ಬಿಟ್ಟಿವಿ ಸರ್ ಅಷ್ಟೇ ರೀ.
ಒಂದು ಸಾರಿ ಬಿಟ್ಟಿರಿ. ಹಾಂ ಹಾಂ ಹಾಂ.
ಇದು ನಮ್ಮ ಎತ್ತುಗಳಿಗೆ ಸ್ವಲ್ಪ ಮೇವಿನ ಸಲ ಸರ್ ಇದು ನೀರು ಮೇವು ಮಾಡ್ಕೊಂಡ್ರಿ ಸರ್ ಇದು.
ನೀರು ಜೋಳ ರೀ.
ಹಾಂ ಸರ್, ಬೇಸಿಗೆ ಎತ್ತುಗಳಿಗೆ ಸ್ವಲ್ಪ ಮೇವಿಂದು ಸಲಿಂದ ಮಾಡ್ಕೊಂಡು ಸರ್.
ಹ್ಞೂ ಹ್ಞೂ. ಹಾಂ ರೀ. ಒಟ್ಟು ಮತ್ತು ದನಕ್ಕೂ ಬೇಕಲ್ಲ ರೀ?
ಹಾಂ ಸರ್, ದನಕ್ಕೆ ಬೇಕು ರೀ, ಮತ್ತು ಮನುಷ್ಯರಿಗೂ ಎಲ್ಲ ಬೇಕಲ್ಲ ಸರ್ ಅದಕ್ಕೆ.
ಹಾಂ ರೀ. ಪೇರು ಎಷ್ಟು ಗಿಡ ಹಚ್ಕೊಂಡ್ರಿ ರೀ? ಯಾವ ರೇಟ್ ಅದ ರೀ?
ಸರ್ ಪೇರು ಗಿಡ ನೋಡಿರಿ ಐದುನೂರು ಅದಾವೆ ರೀ.
ಐದುನೂರು ಗಿಡ. ಯಾವ ರೇಟ್ ಅದ ರೀ?
ಇದು ಅಲ್ಲಬಾ ಸಪ್ಪೆ ಅದಾರ ಸರ್.
ಅಲಹಾಬಾದ್ ಸಪ್ಪೆ ಅದ.
ಹಾಂ, ಇದು ಎಂಟು ಬೈ ಎಂಟು ಹಚ್ಕೊಂಡ್ರಿ ಸರ್.
ಏನು ಅಂತರದಾಗ ಹಚ್ಕೊಂಡ್ರಿ? ಗಿಡದಿಂದ ಗಿಡಕ್ಕೆ ಎಂಟು, ಸಾಲಿನ ಸಾಲಿಗೆ ಎಂಟು.
ಗಿಡದಿಂದ ಗಿಡ. ಹಾಂ, ಸಾಲಿನ ಸಾಲಿನ ಎಂಟು ಸುತ್ತ ಎಂಟು ಎಂಟು ಫೂಟ್.
ಹಚ್ಚಿ ಎಷ್ಟು ತಿಂಗಳಾಗ್ಯದ ರೀ ಇದು?
ಇದನ್ನು ಎರಡೂವರೆ ವರ್ಷ ಆಯ್ತು.
ಎರಡೂವರೆ ವರ್ಷ ಆಗ್ಯದ ರೀ.
ಹಾಂ ಸರ್.
ಎರಡೂವರೆ ವರ್ಷದಾಗ ಇದ್ರೊಳಗೆ ಏನೇನು ಬೆಳೆ ತಕೊಂಡ್ರಿ?
ಇದ್ರೊಳಗೆ ಏನೂ ಬಿತ್ತಿಲ್ಲ ಸರ್ ನಾವು.
ಏನು ಅಂತೀರಿ?
ಇದೇನು ಹಚ್ಚಿವ್ರಿ ಹೊಲ ಏನೋ ಪೂರಾ ಜೇಕಿತ್ತು ರೀ ಇದು, ಏನೂ ಕೆಲ್ಸಕ್ಕೆ ಬರಲಾರ್ದು.
ಬರೀ ಇದನ್ನೇ ಮೇಂಟೈನ್ ಮಾಡಿ. ಹಾಂ ರೀ.
ಆದ್ರೆ ಇದು ಇದು ಏನೂ ಬೆಳೆಯಲಾರ್ದು ರೀ, ಪೂರಾ ಕಂಗಾಲ್ ರೀ ಇದು.
ಹ್ಞೂ.
ಇದೇ ಹಚ್ಚಿಬಿಟ್ರಿ ಸರ್.
ಅಂಥದ್ರಾಗ ಇಷ್ಟು ಚಲೋ ಬಂದದ ರೀ.
ಹಾಂ ಸರ್, ಬೇರೆ ಏನು ಬೆಳೆ ಏನು ಬೆಳೆದಿಲ್ಲ ನಮ್ಮ ಅಪ್ಪರು ಹಿಡ್ದು ಬೆಳೆದಿಲ್ಲ ರೀ ಇದಕ್ಕೆ ರೀ.
ಹಾಂ, ಈಗ ಹಾಂ ಹಾಂ.
ಈಗ ಇದು ಎರಡೂವರೆ ವರ್ಷನಾಗ ಇದು ಬೆಳೆ ಕಾಣಕತ್ತೆ ಸರ್ ಇವಾಗ.
ಇದ್ರಾಗ ಕಟಾವು ಮಾಡಿರಿ ಹಣ್ಣು?
ಹ್ಞೂ ರೀ ಸರ್, ಹೋದ ವರ್ಷ ಒಂದು ಸರ್ತಿ ಕಟಾವು ಮಾಡೀನಿ ಸರ್.
ಹಾಂ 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 ಹಾಂ.
ಹ್ಞೂ ಮಾರ್ಕೆಟಿಂಗ್ ಸರ್ ಇದು ನಮ್ಮ ಮನೇಲಿ ಎಲ್ಲರೂ ಕಲ್ತು ಹರಿದು ರೀ, ಎಲ್ಲರೂ ಹರಿದು ಕೊಡ್ತಾರೆ. ನಾವು ಒಬ್ಬ ಏನದ ಗಾಡಿ ಮೇಲೆ ಕ್ಯಾನ್ ಹಾಕೊಂಡು ಊರೂರು ಹಳ್ಳಿ ಒಳಗೆ ಹೋಗಿ ನಾನೇ ಮಾರ್ಕೆಟಿಂಗ್ ಮಾಡಿ ಬರ್ತೀನಿ ಸರ್.
ಸ್ವಂತ ಮಾರ್ತೀರಿ ನೀವೇ?
ಹಾಂ, ಸ್ವಂತ ಮಾಡ್ತೀನಿ ಸರ್.
ಲಾಭ ಆಗ್ಯದ ರೀ?
ಲಾಭ ಆಗ್ಯದ ಸರ. ಬೇರೆದವ್ರು ಹಾಕ್ರಿ ಏನು ಕೇಳ್ತಾರೆ ಸರ್, ಒಂದು ಕ್ಯಾನಿಗೆ ಮುನ್ನೂರು ಕೇಳ್ತಾರೆ ರೀ.
ಹ್ಞೂ ರೀ.
ಅದು ನಾ ಸ್ವಂತ ಮಾಡಿದ್ರೆ ಎಂಟುನೂರು ಆತದೆ ಸರ್.
ಹ್ಞೂ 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 ಹ್ಞೂ.
ಅಂದ್ರೆ ಐದುನೂರು ರೂಪಾಯಿ ಲಾಸ್ ಆತಲ್ಲ ಸರ್.
ಹೌದು ರೀ.
ಅದಕ್ಕೇನದ ನಾನೇ ಸ್ವಂತ ಮಾರ್ಕೆಟಿಂಗ್ ಮಾಡೀನಿ ಸರ್.
ಮಾರ್ಕೆಟ್ ಈ ಅಂದಾಜು ಎಷ್ಟು ಲಾಭ ಪಡೆದ್ರಿ ಇದ್ರಾಗ?
ಹಾಂ ಸರ್. ಲಾಭ ಒಂದು ಒಂದೂವರೆ ಲಕ್ಷ ತನಕ ಆಗ್ಯದ ಸರ್.
ಖರ್ಚೆಲ್ಲ ಹೋಗಿ.
ಹಾಂ ಸರ್.
ಹಾಂ, ಇದ್ರಾಗ ರೋಗ ಕೀಟ ಯಾವ ಥರ ಮೇಂಟೈನ್ ಮಾಡ್ತೀರಿ ಸರ್? ಏನೇನು ಪ ಪ್ರಾಬ್ಲಮ್ ಬರ್ತಾವೆ ಇದ್ರಾಗ?
ರೋಗ ಎಲ್ಲ ಸರ್ ಇದಕ್ಕೆ ಏನೂ ರೋಗ ಯಾವುದೂ ಬರಲ್ಲ ಸರ. ಬಂದ್ರೆ ಸ್ವಲ್ಪ ಮುಟ್ರು ಬರ್ತಾರೆ ರೀ, ಒಳಗೆ ಏನದ ರಾತ್ರಿ ಗೀತಿ ಅವು ಬರ್ತಲ್ಲ ಸರ್, ಅದು ಅವಾಗವಾಗ ಸ್ವಲ್ಪ ಯಾವಾರ ಸಿಂಪಡಣೆ ಮಾಡ್ಕೋತೀವಿ ಸರ.
ಹಾಂ ರೀ.
ಅಂದ್ರೆ ನಾವು ಭಾಳ ಏನದ ಆರ್ಗ್ಯಾನಿಕ್ ಯೂಸ್ ಮಾಡೀನಿ ಸರ್, ಕೆಮಿಕಲ್ ಅಂತೂ ಒಟ್ಟೆ ಯೂಸ್ ಮಾಡಿಲ್ಲ ಸರ್.
ಹಾಂ ರೀ. ಈಗ ಕಾಯಿ ಕೊಳೆ ರೋಗ ಜಾಸ್ತಿ ಬರ್ತದೆ, ಅದಕ್ಕೆ ಊಜಿ ಹುಳದ ಸಮಸ್ಯೆ ಜಾಸ್ತಿ ಇರ್ತದೆ ರೀ.
ಹಾಂ ಸರ್, ಬರ್ತಾರೆ ಸರ್.
ನಿಮ್ಗೆ ಏನಾದ್ರು ಬಂದದ್ರಿ?
ನಾ ಎಲ್ಲರೂ ಮಾರ್ಕೆಟಿಗೆ ಹೋದಲ್ಲಿ ಎಲ್ಲರೂ ಕೇಳ್ತಾರೆ ನನಗೆ, ಎಲ್ಲರ ಕೈಯಾಗ ನಾ ಹುಳ ಕಣ್ ಹುಳ ಜಾಸ್ತಿ ಇರ್ತಾವೆ, ನಿನ್ನ ಕೈಯಾಗ ಯಾಕಿಲ್ಲ ಅಂತ ಕೇಳ್ತಾರೆ ಸರ್ ನನಗೆ, ಹಣ್ಣು ತೊಗೋರಿ.
ಹಾಂ ರೀ.
ಆದ್ರೆ ಇಲ್ಲ ಸರ್, ನಾವು ಒಟ್ಟೆ ಕೆಮಿಕಲ್ಲ ಒಟ್ಟೆ ಯೂಸ್ ಮಾಡಿಲ್ಲ ರೀ, ಏನಿದ್ರು ಆರ್ಗ್ಯಾನಿಕ್ ರೀ.
ಹಾಂ ಹಾಂ. ಹಾಂ ರೀ.
ಹಾಂ ರೀ, ಯಾವುದು ಸಮಸ್ಯೆ ಇಲ್ಲ ಸರ್.
ಹಂಗಾಗಿ ಯಾವುದೇ ಸಮಸ್ಯೆ ಬಂದಿಲ್ಲ ರೀ.
ಅದು ನಾವು ಬರೋ ಬರೋದ್ರಿಗೆ ವಾರಕ್ಕೊಮ್ಮೆ, ಹದಿನೈದು ದಿವ್ಸಕ್ಕೊಮ್ಮೆ, ತಿಂಗಳಿಗೆ ಹಿಂಗೆ ಸಿಂಪಡಣೆ ಮಾಡ್ಕೋತೀವಿ ಸರ್.
ಹ್ಞೂ ಹ್ಞೂ. ಹಂಗೆ ಗಮನ ಮಾಡ್ಕೊಂತಿರ್ತೀರಿ.
ಹಾಂ ಸರ್, ಇದ್ರೊಳಲ್ಲೇ ಸ್ವಲ್ಪ ಜಾಸ್ತಿ ಇದು ಸರ್.
ಹಾಂ ಹಾಂ. ಬಾಳೆ ಎಷ್ಟು ಅವ್ರಿ ಅಣ್ಣ?
ಬಾಳೆ ಒಂದು ಇವು ಒಂದು ಇವು ಒಂದು ಮೂವತ್ತು ಬಡ್ಡಿ ಅದಾರ ಸರ್, ಮೂವತ್ತು ಬಡ್ಡಿ ಅದಾವೆ ರೀ.
ಹಾಂ ಹಾಂ ಹಾಂ. ಹಾಂ ರೀ. ಇದನ್ನು ಗೊನೆ ಬಿಟ್ಟವ್ರಿ?
ಏನದ ಹಾಂ ಸರ್, ಗೊನೆ ಬಿಟ್ಟದ ಸರ.
ಹಾಂ ರೀ.
ಏನಂದ್ರೆ ಸರ್, ಸುಮ್ಮ ಇದು ಇದು ಹೊಲ ಜಂಗಿತ್ತಲ್ಲ ಸರ, ನೀರು ಹಿಡಿಯಕತ್ತಿಲ್ಲ, ಇರಲಿ ಇದೊಂದು ಒಂಥರ ವೆರೈಟಿ ಮನೆಯಲ್ಲಿ ಬೇಕಾತಂತೇಳಿ ಸರ್ ಮಾಡಿದೇನೆ ರೀ ಇದು.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ.
ನಾ ಹೆಂಗೂ ಪೇರು ಗಿಡ ಮಾರ್ತೀನಲ್ಲ ಸರ, ಏನು ಆಯ್ತು ಅಂದ್ರೆ ಅದ್ರೊಳಗೆ ನೋಡ್ಬೇಕು ಇನ್ಕಮ್ ಅಂತೇಳಿ ಮಾಡೀನಿ ಸರ್.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ.
ಹಾಂ ರೀ ಸರ್.
ಓಕೆ.
ಇದು ಇದು ಬಾವಿ ಇದು ಹೊಡ್ಸೀವ್ರಿ ಇದು, ಇದ್ರನಿಂದೆ ನಮ್ಮ ಹೊಲಗಳಿಗೆಲ್ಲ ಇವು ಆಕಾರಕ್ಕೆಲ್ಲ ಇದು ಇದು ಸರ್ ಇದು.
ಹಾಂ ಹಾಂ. ಹಾಂ ಹಾಂ. ಎರಡು ಬಾವಿ ಏನ್ರಿ ಈ ಥರ?
ಹಾಂ ಸರ್, ಇದು ಫಸ್ಟಿಗೆ ಹೊಡ್ಸಿವ್ರಿ ಸರ್. ಇದು ಸುಮ್ಮ ಇದು ಬಾವಿ ಹೊಡ್ಸೋಕೊಂತ ಹೊಡ್ಸಿಲ್ಲ ರೀ, ಹೊಲ ಜೇಕಿತ್ತಲ್ಲ ರೀ, ಇದು ಹಾಕಿ ಗರ್ಚ್ ಹಾಕ್ಬೇಕು ಸಾಫ್ ಮಾಡ್ಕೊತ ಹಾಕ್ಸಿರಿ ಸರ್.
ಹಾಂ ರೀ. ಹಾಂ ರೀ. ಹಾಂ ರೀ.
ಅದು ಹಂಗೆ ನೀರು ಆಯ್ತು ಸರ್.
ಮಣ್ಣು ಹಾಕ್ಬೇಕಂತ.
ಅದು ನೀರಾದ ತಕ್ಷಣ ಮತ್ತೆ ಇನ್ನು ತೆಳಗಿನ ಹೊಲ ಬೀಳತ್ತಲ್ಲ ರೀ, ಅದಕ್ಕೆ ಕಂಬಿತ್ತು ರೀ, ಅದೊಂದು ಗುಂಡ ಮಾಡ್ಸ್ಕೊತೀರಿ, ಅದೊಂದು ಬಾವಿ ಆಗಿಬಿಟ್ಟದ ರೀ.
ಹ್ಞೂ ಹ್ಞೂ
ಈ ಹೊಲಕ್ಕೆ ಗರ್ಚ್ ಹಾಕ್ಲಿಕ್ಕೆ ಮಾಡಿದ್ದೆ ಸರ್.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಹೊಲನೂ ಆಯ್ತು ರೀ, ಬಾವಿನೂ ಆಯಿತು, ಎರಡೂ ನಮಗೂ ಕೆಲಸ ಓಕೆ ಆಗ್ಯದ ಸರ್.
ಹಾಂ ರೀ.
ಸರ್ ಇದು ಪೈಲೆ ಇದು ಹೊಲ ಹೆಂಗಂದ್ರೆ ಪೂರಾ ಬೆಳೆ ಆಯ್ತು ಸರ್. ಇದು ಬೆಳೆ ಇದ್ದಾಗ ಏನದ, ಇದು ಪೈಲ ನಮ್ಮ ಬಾಬರಿಗೆ ಏನಂದ ಸ್ವಲ್ಪ ಹಣ್ಣಿನ ಗಿಡ ಹಚ್ಚಂಪ ಅಂತೇಳಿ ಅಂದನ್ ರೀ ಸರ್.
ಹಾಂ ರೀ. ಹಾಂ ರೀ.
ಅಂದ ಏನಂದ, ನೆಟ್ಟಗೆ ಹತ್ತಿ ತೊಗರಿನ ಬಿತ್ತಿ ಬೆಳ್ಯಾಕೆ ಬರಲ್ಲ ನಿನಗೆ, ಈ ಹಣ್ಣಿನ ಗಿಡ ಹಚ್ಚಿ ಏನು ಮಾಡ್ತಿ ಅಂದ್ರಿ ಸರ್.
ಹಾಂ ರೀ.
ಅಂದಮೇಲೆ ಸ್ವಲ್ಪ ದುಡ್ಡು ಅಮೌಂಟ್ ಬೇಕಾಯ್ತು ಸರ್.
ಹಾಂ.
ಅಮೌಂಟ್ ಏನದ ಕೊಡು ಅಂದಿರಿ ಸರ್.
ಹಾಂ ರೀ.
ಏ ಇದು ನೀ ಏನು ಬೆಳೆಯಲ್ಲ ಏನು ಅಂತ ಅಂದ್ರಿ ಸರ್.
ಹಾಂ.
ಅನ್ನ ಬೇರೆದವರು ಸ್ವಲ್ಪ ನಮ್ಮ ಮಳೆ ಇದ್ರಿ ಸರ್, ಅವ್ನಿಗೆ ಹೋಗಿ ಅವ ಹೋಗಿ ಹೇಳ್ದನ್ ರೀ, ಇಲ್ಲ ಮಾಡ್ತಾರ ಕೊಡು ಅನ್ನ ಅಂತಂದ್ರಿ ಸರ.
ಹಾಂ ರೀ. ಹ್ಞೂ ಹ್ಞೂ.
ಇದು ಒಂದು ಏನದ ಅವರು ಕೊಡ್ಲಾರ ಕೂತಿರಿ, ಸಾಲವಾಗಿ ಕೊಡು ಅಂತ ಅಂದಿನಿ ರೀ.
ಹ್ಞೂ. ಹಾಂ ರೀ.
ಅನ್ನ ಅವಾಗ ಕೊಟ್ರಿ ಸರ್. ಅದು ಕೊಟ್ಟ ತಕ್ಷಣ ಅವಾಗ ತಂದು ಹಚ್ಚಿದ ಮೂಲಕ ಈಗ ಅವರೇ ದಿನ ಒಬ್ಬರು ಕರ್ಕೊಂಬರ್ತಾರೆ ರೀ ಹೊಲಕ್ಕೆ ರೀ, ಹೊಲ ತೋರ್ಸ್ಲಕ್ಕೆ ರೀ.
ಹೊಲ ತೋರ್ಸ್ಲಕ್ಕ. ಹಾಂ ಹಾಂ ಹಾಂ.
ಈ ಸದ್ದ ಇವಾಗ ಏನದ ಏನು ಮಾಡಿದ್ಕೆ ಅವ್ರಿಗೇನು ಇಸ್ ತೊಂದರೆ ಇಲ್ಲ ಸರ್, ಈಗ ಖುಷಿ ಆಗ್ಯಾರ ಸರ್.
ಖುಷಿ ಆಗ್ಯಾರ ರೀ.
ಈ
ಯಾಕಂದ್ರೆ ನಮ್ಮ ಭಾಗದಾಗ ಒಂದಂದ್ರೆ ಬಿಸಿಲು ಜಾಸ್ತಿ ರೀ.
ಹಾಂ ಸರ್.
ಹಾಂ, ಟೈಮ್ ಸರಿಯಾಗಿ ನೀರು ಸಿಗೋದಿಲ್ಲ.
ಹಾಂ ಸರ್,
ಹಾಂ, ಮತ್ತು ಬರಗಾಲ ಪರಿಸ್ಥಿತಿ.
ಬರಗಾಲ ಪರಿಸ್ಥಿತಿ ಸರ್. ಏನು
ಅಂಥದ್ರಾಗ ನಾವು ಬೆಳೆದ ಬೆಳೆಗೆ ನೆಟ್ಟಗೆ ನೀರು ಕೊಡೋಕ್ಕಾಗಲ್ಲ ರೀ.
ಇಲ್ಲ ಇಲ್ಲ ಸರ್, ಇದು ನಮ್ಮ ಹನ್ನೆರಡು ಎಕರೆ ಹೊಲ ಇದ್ರೆ ಸರ್ ಅದು ಹನ್ನೆರಡು ಚೀಲ ಮಾಲಾಗಿಲ್ಲ ರೀ.
ಹ್ಞೂ ರೀ.
ಹನ್ನೆರಡು ಎಕರೆ ಹೊಲ ಇದ್ರೆ ಹನ್ನೆರಡು ಚೀಲ ಮಾಲಾಗಿಲ್ಲ ರೀ. ಇವತ್ತಿಂದ ಏನದ ಇದು ಇದು ನಮ್ಮ ಕುಟುಂಬಕ್ಕೆ ಇದು ಒಂದೇ ಹೊಲ ಬದುಕಿಸ್ತದೆ ಸರ್. ಇದು ಪೇರುಗಿಡ ಏನದ ರೀ, ಇದು ನಮ್ಮ ಕುಟುಂಬ ಬದುಕ್ಸ್ತಾರೆ.
ಹೌದು ಹೌದು.
ಉಳ್ಕದ್ದು ಏನದ ಹತ್ತಿ ತೊಗರಿ ಏನದ ಅದು ಮತ್ತು ನಡೀತದೆ ಸರ್.
ನಡೀತದೆ. ಈಗ ನಿಮ್ಮ ಕಡೆ ಎಲ್ಲ ಬರೀ ಜ- ಜ- ಜೋಳ, ತೊಗರಿ, ಕಡಲೆ ಇದೇ ಬೆಳಿತಾರೆ ರೀ.
ಹಾಂ ಸರ್.
ನೀವು ಹೊಸ್ದಾಗಿ ಹಣ್ಣು ಬ- ಗಿಡಗಳು ಬೆಳೆದ್ರಿ, ನಿಂಬೆ ಬೆಳೆದ್ರಿ, ಯಾವ ಥರ ಯಾರು ಮಾಹಿತಿ ಕೊಟ್ರು ನಿಮ್ಗೆ, ಹೆಂಗೆ ಮಾಡಿದ್ರಿ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ರಿ.
ಸರ್, ನಮಗೆ ಅದ್ರ ಬಗ್ಗೆ ಒಟ್ಟೆ ಮಾಹಿತಿನೇ ಇದ್ದಿಲ್ಲ ಸರ್. ಇದು ಹಣ್ಣಿನ ಗಿಡ ಹಚ್ಬೇಕು, ಈ ಟೈಪ್ ಹಿಂಗೆ ಮಾಡ್ಬೇಕಂತ ಒಟ್ಟೆ ಇದನ್ನೇ ಇದ್ದಿಲ್ಲ ಸರ. ಅದು ಬರೇ ನಾವೇನದ ಹತ್ತಿ, ತೊಗರಿ, ಜೋಳ ಇದು ಬಿಟ್ಟರೆ ಏನೂ ಗೊತ್ತಿದ್ದಿಲ್ಲ ರೀ.
ಹಾಂ ರೀ.
ಒಂದು ಸರ್ತಿ ಏನದ ಹಿಂಗೆ ಜೇವರ್ಗಿಗೆ ಒಂದು ಸರ್ತಿ ಹೋಗಿದ್ದೆ ಸರ್. ಹೋದಾಗಿಂದ ಕೃಷಿ ವಿಜ್ಞಾನ ಕೇಂದ್ರದಾಗ ಚೈತನ್ಯ ಸರು ಸ್ವಲ್ಪ ಭೇಟಿ ಆದ್ರು ಸರ್.
ಹಾಂ ರೀ.
ಅವ್ರಿಗೆ ಅಂದ್ರೆ ಸರ್, ನಾವು ಹಿಂಗೆ ಬರೀ ಹತ್ತಿ ತೊಗರಿ ಬೆಳ್ಯಾಕತ್ತೀವಿ ರೀ, ಬೇರೆ ಏನರ ಮಾಡ್ಬೇಕಂತ ಮಾಡೀವಿ ರೀ ಹಂಗಂತಂದ್ರೆ ಅವ್ರು ಹೇಳಿದ್ರಿ, ಒಂದಿಷ್ಟು ಪೇರು ಗಿಡ ಹಚ್ಕೋ, ಒಂದಿಷ್ಟು ನಿಂಬೆ ಗಿಡ ಹಚ್ಕೋ, ಬೇರೆ ಬೇರೆ ಹಣ್ಣಿನ ದಿನ್ಸುಗಳು ಹಚ್ಕೋ ಅಂತ ಹೇಳಿದ್ರು ಸರ್ ಅವರು.
ಹಾಂ ರೀ.
ಚಿಕ್ಕು ಹಣ್ಣು ಇವು.
ಹಾಂ ರೀ.
ಅದ್ರ ಪ್ರಕಾರ ಏನದ ಅವು ನಾವು ಏನದ ಅಲ್ಲಿ ಅಲ್ಲಿ ಒಂದು ಒಂದಿಷ್ಟು ಚಿಕ್ಕು ಹಣ್ಣು, ಒಂದಿಷ್ಟು ಪೇರು ಗಿಡ ಹಚ್ಚಿ ಸರ್. ಅದು ಯಾವ ಥರ ಹಚ್ಬೇಕಂತ ಕೇಳಿ ಸರ್.
ಹ್ಞೂ.
ಅವ್ರ ಗಿಡದಿಂದ ಗಿಡಕ್ಕೆ ಇಷ್ಟು ಅಂತರ ಅಂತ ಹೇಳಿ ಸರ್. ನಿಂಬೆ ಪೇರು ಗಿಡಕ್ಕೆ ಏನಂದ್ರೆ ಎಂಟು ಫೀಟ್ ಸುತ್ತ ಎಂಟು ಬೈ ಎಂಟು ಗಿಡಕ್ಕೆ ಅಂತ ಹೇಳಿದ್ರು ಸರ್.
ಹಾಂ ರೀ.
ನಿಂಬೆ ಗಿಡಕ್ಕೆ ಏನದ ಚೌಕ್ ಚೌಕಿ ವಾ ಇಪ್ಪತ್ತು ಹೇಳ್ಯಾರ ಸರ್.
ಹಾಂ ರೀ.
ಅದ್ರ ಪ್ರಕಾರ ಈ ನಿಂಬೆ ಗಿಡ ಏನದ ಹಿಂಗೆ ಇಪ್ಪತ್ತು ಹಿಂಗೆ ಇಪ್ಪತ್ತು ಅದ ಸರ್.
ಹಾಂ ಹಾಂ ಹಾಂ.
ಅದೇನದ ಈ ಎಂಟು ಬೈ ಎಂಟು ಅದ ಸರ್ ಪೇರು ಗಿಡ.
ಪೇರು ಗಿಡ ರೀ.
ಹಾಂ ಸರ್.
ಹಾಂ ಹಾಂ. ಅವ್ರು ಹೇಳಿದ ಪ್ರಕಾರನೇ ಮಾಡ್ಕೊಂಡು ಹೊಂಟ್ರಿ.
ಆದ್ರೆ ಹೇಳಿದ ಪ್ರಕಾರ ಮಾಡಿ ಸರ್. ಅವಾಗವಾಗ ಏನಾದ್ರು ರೋಗ ರುಜಿನ ಏನೋ ಬಂದ್ರೆ ಸರ್, ಚೈತನ್ಯ ಸರ್ ಫೋನ್ ಹಚ್ತೀವಿ ರೀ.
ಹಾಂ ರೀ.
ಅದ್ರೊಳಗೆ ವಿಡಿಯೋ ಮಾಡಿ ಕಳಿಸ್ತೀವಿ ಸರ್ ಅವರಿಗೆ.
ಹಾಂ.
ಅದಕ್ಕೆ ಅವ್ರು ಏನದ ಈ ಪರ ಇದಕ್ಕೆ ಈ ಟೈಪ್ ಔಷಧಿ ಹೊಡಿಯತ್ತೆ ಅವರು ಚೈತನ್ಯ ಸರ್ ಕಡೆಯಿಂದ ನಮ್ಗೆ ಹೆಲ್ಪ್ ಆಗ್ಯದ ಸರ್.
ಓಕೆ.
ಹಾಂ, ಸರಿಯಾಗಿ ಮಾಹಿತಿ ಕೊಟ್ರು ಸರ್. ನಮಸ್ಕಾರ ಸರ್.
ನೋಡಿದ್ರಲ್ಲ ರೈತ ಬಾಂಧವರೇ, ನಮ್ಮ ಭಾಗದಲ್ಲಿ ವಿಶೇಷವಾಗಿ ನೀರಿನ ಅಭಾವವಿದ್ದು, ಆ, ಕಲ್ಲು ಭೂಮಿಗಳಿದ್ದು, ಅಂಥದ್ರಲ್ಲೇ ಏನಾದರೂ ಒಂದು ಸಾಧನೆ ಮಾಡಬೇಕು, ಅದರಲ್ಲೇ ದುಡ್ಕೊಂಡು ತಿನ್ಬೇಕಂತ ಹಂಬಲ ಇರ್ತದೆ. ಅಂಥ ವಿಶೇಷ ರೈತರಲ್ಲಿ ಇವರು ಕೂಡ ಒಬ್ಬರು. ಇಲ್ಲಿ ಬರೀ ಕಲ್ಲು ಗುಡ್ಡದಂತಿರೋ ಹೊಲನ ಸ್ವಚ್ಛ ಮಾಡಿಕೊಂಡು ಒಂದು ರೂಪ ಕೊಟ್ಟು ಇದರಲ್ಲಿ ನಮ್ಮ ಭಾಗದಲ್ಲಿ ಬೆಳೆಯದಂಥ ವಿಶೇಷ ಬೆಳೆಗಳನ್ನು ಕೂಡ ಬೆಳೆದಿದ್ದಾರೆ. ಅಡಿಕೆ ಗಿಡನೂ ಕಾಣ್ತಾ ಇದೆ, ನೋಡ್ಬೋದು ನೀವು. ಅಡಿಕೆ ಗಿಡನೂ ಬೆಳೆದಿದ್ದಾರೆ. ಅದು ಫಲ ನೀಡುತ್ತಾ ಬಿಡುತ್ತಾ ಎರಡನೇ ಮಾತು, ಆದರೆ ಬೆಳೆಯೋ ಸಾಹಸ ಮಾಡಿದಾರಲ್ಲ, ಅದಕ್ಕೆ ತುಂಬ ಖುಷಿ ಆಗ್ತದೆ. ಆ, ಇಂಥ ವಿಶೇಷವಾದಂಥ ರೈತರು ಇಲ್ಲಿ ವಿಶೇಷವಾದ ಕೃಷಿನ ಮಾಡ್ತಾ ಇದ್ದಾರೆ. ಇವರಿಗೆ ಕೃಷಿ ವಿಜ್ಞಾನಿಗಳ ಸಹಕಾರ ಕೂಡ ತುಂಬ ಚೆನ್ನಾಗಿದೆ. ಹಾಗಾಗಿ ಇನ್ನೂ ಇದರಲ್ಲಿ ಇಂಪ್ರೂವ್ನ ಕಾಣ್ತಾ ಇದ್ದಾರೆ. ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡಿರಿ. ಇವರು ಮಾಡುತ್ತಿರೋ ಕೃಷಿ ಪದ್ಧತಿ ಎಲ್ರಿಗೂ ಇಷ್ಟ ಆಗಲ್ಲ ಅಂತ ಹೇಳ್ತಾ, ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.